Siddaramaiah 5 ವರ್ಷ ಸಿಎಂ ಆಗಿ ಇರ್ತಾರೆ ಅನ್ನುವಂತಹ ಯತೀಂದ್ರ ಅವರ ಈ ಒಂದು ಹೇಳಿಕೆ ಸಾಕಷ್ಟು ಸಂಚಲನವನ್ನ ಉಂಟು ಮಾಡಿತ್ತು. ಇದೀಗ ಸಿದ್ದರಾಮಯ್ಯ 5 ವರ್ಷ ಎಂದಿದ್ದ ಯತೀಂದ್ರ ಸೈಲೆಂಟ್ ಆಗಿದ್ದಾರೆ. ನಾಯಕತ್ವ ವಿಚಾರಕ್ಕೆ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ಯತೀಂದ್ರ ನಕಾರವನ್ನ ತೋರ್ತಾ ಇದ್ದಾರೆ. ಯಾಕೆಂತಂದ್ರೆ ಹೇಳಿರ್ತಾರೆ ತಂದೆ, ಈ ರೀತಿಯಾದಂತಹ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡೋದಕ್ಕೆ ಹೋಗ್ಬೇಡ ಅಂತ ಹೇಳಿ. ಸೊ ಹಾಗಾಗಿ ಈ ಒಂದು ಹೇಳಿಕೆಯನ್ನ ಕೊಡೋದಕ್ಕೆ ನಿರಾಕರಣೆಯನ್ನ ತೋರ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ನಿನ್ನೆ ಇಡೀ ದಿನ ಅವರು ಸಿಎಂ ಬದಲಾವಣೆ ಆಗೋದಿಲ್ಲ, ಸಿಎಂ ಬದಲಾವಣೆ ಆಗೋದಿಲ್ಲ ಅನ್ನುವಂತಹ ಮಾತುಗಳನ್ನ ಪದೇ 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 ಉಚ್ಚಾರಣೆಯನ್ನ ಮಾಡಿದ್ರು. ಅದಾದ ನಂತರ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಚರ್ಚೆಗಳು ಆಯ್ತು, ಬಹಿರಂಗವಾಗಿ ಹೇಳಿಕೆ ಕೊಡುವಂತಹ ಕೆಲಸಗಳಾಯ್ತು. ಅದಾದ ನಂತರ ಸಿಎಂ ಸಿದ್ದರಾಮಯ್ಯನವರು ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಡಬೇಡ ಅಂತ ಹೇಳಿ ಬುದ್ಧಿವಾದವನ್ನ ಹೇಳ್ದಂತೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇದೀಗ ತಮ್ಮ ಹೇಳಿಕೆಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೆ ಹೋಗ್ತಾ ಇದ್ದಾರೆ ಯತೀಂದ್ರ ಅವರು.
ಅವರು ಈಗ ನಮ್ಮ ಜೊತೆ ಇದಾರೆ ಸರ್. ಒಂದ್ just a minute sir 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 ಒಂದ್ ನಿಮಿಷ ಸರ್. ಇವತ್ತಿನ ಶಾಸಕಾಂಗ ಪಕ್ಷದ ಅಜೆಂಡಾ ಸರ್.
ಪ್ರತಿ ಬಾರಿ ಅಧಿವೇಶನ ನಡೆಸಬೇಕಾದ್ರೆ CLP meeting ಮಾಡೇ ಮಾಡ್ತಾರೆ. ಅವಾಗ ಯಾವಾಗ್ಲೂ ಕೂಡ ಅಧಿವೇಶನದಲ್ಲಿ ಯಾವ ವಿಷಯಗಳನ್ನ ಚರ್ಚೆ ಮಾಡಬೇಕು ನಾವು, ಮತ್ತೆ ಯಾವ ಬಿಲ್ಗಳು ಬರ್ತವೆ, ಮತ್ತೆ ಪ್ರತಿಪಕ್ಷದವ್ರು ಏನೋ ಟೀಕೆ ಮಾಡಿದಾಗ ಅದಕ್ಕೆ ನಾವೇ ಹೇಗೆ ಉತ್ತರ ಕೊಡ್ಬೇಕು, ಇದ್ರ ಬಗ್ಗೆ ಚರ್ಚೆ ಆಗುತ್ತೆ.
ಸರ್, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್.
ಅದ್ರ ಬಗ್ಗೆ ಏನು ಚರ್ಚೆ ಆಗೋದಿಲ್ಲ.
ಸರ್, ಬಾಲಕೃಷ್ಣ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್. ನಿನ್ನೆ ತಾವು ಕೊಟ್ಟಂತ
ಯಾರು ಏನಾದ್ರು ಹೇಳಿಕೆ ಕೊಟ್ರೆ ಅದಕ್ಕೆ ಪ್ರತಿಕ್ರಿಯೆ ಕೊಡಲ್ಲ.
ಅವರು ಈಗ ನಮ್ಮ ಜೊತೆ ಇದಾರೆ ಸರ್. ಒಂದ್ just a minute sir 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 ಒಂದ್ ನಿಮಿಷ ಸರ್. ಇವತ್ತಿನ ಶಾಸಕಾಂಗ ಪಕ್ಷದ ಅಜೆಂಡಾ ಸರ್.
ಪ್ರತಿ ಬಾರಿ ಅಧಿವೇಶನ ನಡೆಸಬೇಕಾದ್ರೆ CLP meeting ಮಾಡೇ ಮಾಡ್ತಾರೆ. ಅವಾಗ ಯಾವಾಗ್ಲೂ ಕೂಡ ಅಧಿವೇಶನದಲ್ಲಿ ಯಾವ ವಿಷಯಗಳನ್ನ ಚರ್ಚೆ ಮಾಡಬೇಕು ನಾವು, ಮತ್ತೆ ಯಾವ ಬಿಲ್ಗಳು ಬರ್ತವೆ, ಮತ್ತೆ ಪ್ರತಿಪಕ್ಷದವ್ರು ಏನೋ ಟೀಕೆ ಮಾಡಿದಾಗ ಅದಕ್ಕೆ ನಾವೇ ಹೇಗೆ ಉತ್ತರ ಕೊಡ್ಬೇಕು, ಇದ್ರ ಬಗ್ಗೆ ಚರ್ಚೆ ಆಗುತ್ತೆ.
ಸರ್, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್.
ಅದ್ರ ಬಗ್ಗೆ ಏನು ಚರ್ಚೆ ಆಗೋದಿಲ್ಲ.
ಸರ್, ಬಾಲಕೃಷ್ಣ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್. ನಿನ್ನೆ ತಾವು ಕೊಟ್ಟಂತ
ಯಾರು ಏನಾದ್ರು ಹೇಳಿಕೆ ಕೊಟ್ರೆ ಅದಕ್ಕೆ ಪ್ರತಿಕ್ರಿಯೆ ಕೊಡಲ್ಲ.
ಅವರು ಈಗ ನಮ್ಮ ಜೊತೆ ಇದಾರೆ ಸರ್. ಒಂದ್ just a minute sir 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 ಒಂದ್ ನಿಮಿಷ ಸರ್. ಇವತ್ತಿನ ಶಾಸಕಾಂಗ ಪಕ್ಷದ ಅಜೆಂಡಾ ಸರ್.
ಪ್ರತಿ ಬಾರಿ ಅಧಿವೇಶನ ನಡೆಸಬೇಕಾದ್ರೆ CLP meeting ಮಾಡೇ ಮಾಡ್ತಾರೆ. ಅವಾಗ ಯಾವಾಗ್ಲೂ ಕೂಡ ಅಧಿವೇಶನದಲ್ಲಿ ಯಾವ ವಿಷಯಗಳನ್ನ ಚರ್ಚೆ ಮಾಡಬೇಕು ನಾವು, ಮತ್ತೆ ಯಾವ ಬಿಲ್ಗಳು ಬರ್ತವೆ, ಮತ್ತೆ ಪ್ರತಿಪಕ್ಷದವ್ರು ಏನೋ ಟೀಕೆ ಮಾಡಿದಾಗ ಅದಕ್ಕೆ ನಾವೇ ಹೇಗೆ ಉತ್ತರ ಕೊಡ್ಬೇಕು, ಇದ್ರ ಬಗ್ಗೆ ಚರ್ಚೆ ಆಗುತ್ತೆ.
ಸರ್, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್.
ಅದ್ರ ಬಗ್ಗೆ ಏನು ಚರ್ಚೆ ಆಗೋದಿಲ್ಲ.
ಸರ್, ಬಾಲಕೃಷ್ಣ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ನೋಡಿ, ಯತೀಂದ್ರ ಸಿದ್ದರಾಮಯ್ಯ ಅವರು ಪದೇ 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 ಸಿಎಂ ಬದಲಾವಣೆ ಆಗೋದಿಲ್ಲ, ಯಾವುದೇ ರೀತಿಯಾದಂತಹ ಒಂದು ಚರ್ಚೆಗಳಾಗಿಲ್ಲ, ಹೈಕಮಾಂಡ್ನ ನಾಯಕರು ಕೂಡ ಎಲ್ಲೂ ಕೂಡ ಹೇಳಿಲ್ಲ, ನಾಯಕತ್ವ ಬದಲಾವಣೆ ಪರಿಸ್ಥಿತಿ ಸದ್ಯಕ್ಕಿಲ್ಲ ಅಂತ ಕೂಡ ಹೇಳಿದ್ರು. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ 5 ವರ್ಷ ಪೂರೈಕೆ ಮಾಡ್ತಾರೆ ಅನ್ನುವಂತಹ ವಿಚಾರವನ್ನು ಕೂಡ ಅವರು ಹೇಳಿದ್ರು. ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅವರೇ 5 ವರ್ಷ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಪೂರ್ಣಗೊಳಿಸ್ತಾರೆ ಅನ್ನುವಂತಹ ವಿಶ್ವಾಸ ಇದೆ ಅನ್ನುವಂತಹ ಮಾತುಗಳನ್ನ ನೆನೆ ಇಡೀ ದಿನ ಆಡಿದ್ರು. ಬಟ್ ಆದ್ರೆ ಇವತ್ತು ಅದೇ ರೀತಿಯಾದಂತಹ ಪ್ರಶ್ನೆಗಳನ್ನ ಮಾಡಿದಂತಹ ಸಂದರ್ಭದಲ್ಲಿ ನೋ ರಿಯಾಕ್ಷನ್, ಯಾವುದೇ ರಿಯಾಕ್ಷನ್ ಕೊಡೋದಿಲ್ಲ ಅಂತ ಹೇಳಿ ಅವರು ಮುಂದೆ ಹೋಗ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ನೋಡಿ, ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಉತ್ತರಾಧಿಕಾರಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟು ಸಾಕಷ್ಟು ಮುಜುಗರಕ್ಕೆ ಕೂಡ ಅವರು ಒಳಪಟ್ಟಿದ್ರು, ಸಾಕಷ್ಟು ಚರ್ಚೆಗಳು ಕೂಡ ಆಗಿತ್ತು. ಅದಾದ ನಂತರ ಪದೇ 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 ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇವರ ವಿರುದ್ಧ ಶಿಸ್ತು ಕ್ರಮ ಯಾಕೆ ತೆಗೆದುಕೊಳ್ಳೋದಿಲ್ಲ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇರ್ಬೋದು. ಬಟ್ ಆದ್ರೆ ಇವರಿಗೇನಾದ್ರೂ ಶಿಸ್ತು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ನೋಟಿಸ್ ಏನಾದ್ರೂ ಕೊಟ್ರೆ ಅದು ನೇರವಾಗಿ siddaramaiah ಕೊಟ್ಟಂತೆ ಆಗತ್ತೆ. ಸೊ ಹಾಗಾಗಿ ಹೈಕಮಾಂಡ್ ನಾಯಕರು ಸೂಕ್ಷ್ಮವಾಗಿ ಎಲ್ಲವನ್ನೂ ಗಮನಿಸಿದಂತೆ ಕಾಣಿಸ್ತಾ ಇದೆ.